ಗ್ರಾಜ್ಯುಟಿಯಿಂದ ಕೈಬಿಟ್ಟ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
ಇಪ್ಪತ್ತು ಸಾವಿರಕ್ಕೂ ಹೆಚ್ಚು ಹೆಣ್ಣು ಮಕ್ಕಳನ್ನು ಗ್ರಾಜ್ಯುಟಿಯಿಂದ ಕೈಬಿಟ್ಟ ಕೇಂದ್ರ ಮತ್ತು ರಾಜ್ಯ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
ಆ ಎಲ್ರಿಗೂ ನಮಸ್ಕಾರ. ಎಲ್ರಿಗೂ ಗೊತ್ತಿದ್ದಂಗೆ I C D S scheme ಸಾವಿರದ ಒಂಬೈನೂರ ಎಪ್ಪತ್ತೈದರಲ್ಲಿ ಪ್ರಾರಂಭ ಆಯಿತು. ಅವತ್ತೇನು ಅಪೌಷ್ಟಿಕತೆ ಹೆಚ್ಚಾಗಿತ್ತು, ಗರ್ಭಿಣಿ ಬಾಣಂತಿಯರ ಮರಣ ಸಂಖ್ಯೆ ಜಾಸ್ತಿ ಇತ್ತು, ಆ ಬಡತನ ಜಾಸ್ತಿ ಇತ್ತು. ಅಂತ ಸಂದರ್ಭದಲ್ಲಿ I C D S ಯೋಜನೆ ಪ್ರಾರಂಭ ಆಯಿತು. ಏನ ಪ್ರಾರಂಭ ಆದಾಗಿಂದ ಸುಮಾರು ಇವತ್ತು ಐವತ್ತು ವರ್ಷ ತುಂಬಿದೆ ಮೊನ್ನೆ ಅಕ್ಟೋಬರ್ಗೆ. ಆ ಅಂತ ಸಂದರ್ಭದಲ್ಲಿ ಹೆಣ್ಣು ಮಕ್ಕಳು ನೂರೈವತ್ತು ರೂಪಾಯಿ ಅಂಗನವಾಡಿ ಕಾರ್ಯಕರ್ತರಿಗೆ, ಐವತ್ತು ರೂಪಾಯಿ ಸಹಾಯಕಿಯರಿಗೆ ಸಂಬಳ ಗೌರವಧನ ಕೊಟ್ಟು ದುಡಿಸ್ಕೊಂತು. ಇವತ್ತೇನು ಎರಡ್ ಸಾವಿರದ ಹನ್ನೊಂದರಲ್ಲಿ ನಿವೃತ್ತಿ ಮಾಡ್ಬೇಕು, ನಿವೃತ್ತಿ ವಯಸ್ಸು ಫಿಕ್ಸ್ ಆದಾಗ ಆ, ಬರೀ ಕೈಯಲ್ಲಿ ಬರೀ ಮೂವತ್ ಸಾವಿರ ಐವತ್ ಸಾವಿರ ಇಡುಗಂಟು ಕೊಟ್ಟು ಅವ್ರ ಮನೆಗೆ ಕಳ್ಸಿದ್ರು. ನಂತರದಲ್ಲಿ ಇದೇನು ನಾವು I C D S ಅಲ್ಲಿ ಕೆಲಸ ಮಾಡೋದು, ಪೂರ್ಣ ಅವಧಿನಲ್ಲಿ ಕೆಲಸ ಮಾಡ್ತಿದ್ವಿ. ಮಕ್ಕಳಿಗೆ ಶಿಕ್ಷಣ ಕೊಡೋದು, ಆಹಾರ ಕೊಡೋದು, ತಾಯಂದಿರಿಗೆ ತಿಳುವಳಿಕೆ ಕೊಡೋದು, ಪೌಷ್ಟಿಕ ಆಹಾರ ಶಿಬಿರಗಳನ್ನ ಮಾಡೋದು, ಒಂದೇ ಸೂರಿನಡಿ ಒಳಗೆ ಮಕ್ಕಳ ಆಹಾರ, ಆರೋಗ್ಯ, ಶಿಕ್ಷಣ, ತಾಯಂದಿರ ಆರೋಗ್ಯ, ಆಹಾರ, ಶಿಕ್ಷಣದ ಬಗ್ಗೆ ಹೆಚ್ಚು ಒತ್ತು ಕೊಡ್ತಾ ಇದ್ವಿ. ಅಂತ ಸಂದರ್ಭದಲ್ಲಿ ಗುಜರಾತಿನ ನಮ್ಮ ಅಂಗನವಾಡಿ ನೌಕರರು ಮತ್ತು ಸಹಾಯಕಿಯರು ಸುಪ್ರೀಂ ಕೋರ್ಟ್ಗೆ ಹೋದ್ರು. ಎರಡ್ ಸಾವಿರದ ಇಪ್ಪತ್ತೆರಡು ಏಪ್ರಿಲ್ ಇಪ್ಪತ್ತೈದನೇ ತಾರೀಕು ಸುಪ್ರೀಂ ಕೋರ್ಟ್ ಇದನ್ನೆಲ್ಲ ಇದನ್ನೆಲ್ಲ ಗಮನಿಸಿ ಸ್ಟಡಿ ಮಾಡಿ ಇವರು ಅಂಗನವಾಡಿ ನೌಕರರು ಆ ಕಾರ್ಮಿಕರ ಹಕ್ಕಿಗೆ ಒಳಪಡ್ತಾರೆ, ಇವರಿಗೆ ಗ್ರಾಜ್ಯುಟಿ ಕೊಡಬೇಕು ಅಂತ ಹೇಳಿ ಒಂದು ತೀರ್ಪು ಕೊಡ್ತು. ಆ ತೀರ್ಪಿನ ಅನ್ವಯ ಕರ್ನಾಟಕ ರಾಜ್ಯದಲ್ಲಿ ಸಾವಿರ ಎರಡ್ ಸಾವಿರದ ಇಪ್ಪತ್ತ್ ಮೂರು ಆ ಜನವರಿ ಹತ್ತು ಹತ್ತು ದಿನಗಳ ಕಾಲ ನಾವು ಹೋರಾಟ ಮಾಡಿದ್ವಿ. ಆ ಹೋರಾಟದಲ್ಲಿ ಗ್ರಾಜ್ಯುಟಿ ಕೊಡ್ಬೇಕು ಅಂತ ತೀರ್ಮಾನ ಆಯ್ತು. ಆದ್ರೆ ಎರಡ್ ಸಾವಿರದ ಹನ್ನೊಂದರಿಂದ ನಿವೃತ್ತಿ ಆದವ್ರಿಗೆ ಅದು ಅನ್ವಯ ಆಗ್ಲಿಲ್ಲ. ಎರಡ್ ಸಾವಿರದ ಇಪ್ಪತ್ತ್ ಮೂರು ಏಪ್ರಿಲ್ ಒಂದರಿಂದ ಆ ನಿವೃತ್ತಿ ಆದವರಿಗೆ ಗ್ರಾಜ್ಯುಟಿ ಕೊಡ್ತೀವಿ ಅಂತ ಹೇಳಿದ್ರು. ನಾವೇ ನಾವು ಕೇಳ್ತಾ ಇದ್ದೀವಿ, ಈ ಗ್ರಾಜ್ಯುಟಿ ಕೊಡ್ಬೇಕು ಅಂತ ಹೇಳಿ ಸಾವಿರದ ಒಂಬೈನೂರ ಎಪ್ಪತ್ತ ಎರಡನೇ ಇಸ್ವಿನಲ್ಲೇ ಇದು ಕಾಯ್ದೆ ಆಗಿದೆ. ಅಂತ ಸಂದರ್ಭದಲ್ಲಿ ನಮ್ಮ ಅಂಗನವಾಡಿ ನೌಕರರು ನಿವೃತ್ತಿ ಆಗಿರೋದು ಎರಡ್ ಸಾವಿರದ ಹನ್ನೊಂದರಿಂದ ಎರಡ್ ಸಾವಿರದ ಇಪ್ಪತ್ತ್ ಮೂರು ಮಾರ್ಚ್ ಮೂವತ್ತೊಂದರವರೆಗೂ ಸುಮಾರು ರಾಜ್ಯದಲ್ಲಿ ಇಪ್ಪತ್ತೊಂದು ಸಾವಿರಕ್ಕೂ ಹೆಚ್ಚು ಜನ ನಿವೃತ್ತಿಯಾಗಿದ್ದಾರೆ. ಅಂಗನವಾಡಿ ಕಾರ್ಯಕರ್ತೆಯರು ಹತ್ತು ಸಾವಿರದ ಮುನ್ನೂರ ಹನ್ನೊಂದು, ಆ ಅಂಗನವಾಡಿ ಸಹಾಯಕಿಯರು ಹನ್ನೊಂದು ಸಾವಿರದ ಒಂಬೈನೂರ ಎಂಬತ್ತು ಜನ ನಿವೃತ್ತಿಯಾಗಿದ್ದಾರೆ. ಇವರಿಗೆ ಕೇವಲ ಕೇವಲ ಸರ್ಕಾರ ಕೊಡ್ಬೇಕಾಗಿರೋದ ಗ್ರಾಜ್ಯುಟಿ ಫೈನಲ್ ಮಾಡ್ಬೇಕಾದ್ರೆ ಅವ್ರಿಗೆಲ್ಲ ಕೊಡ್ಬೇಕಾದ್ರೆ ಬರೀ ನೂರ ಎಂಬತ್ ಮೂರು ಕೋಟಿ ರೂಪಾಯಿ ಮಾತ್ರ ಕೊಡ್ಬೇಕು. ಈ ಸರ್ಕಾರಕ್ಕೆ ಸಾವಿರ ಸಾವಿರ ಕೋಟಿಗಳು ಬೇರೆ ಬೇರೆ ಸ್ಕೀಮ್ಗಳಿಗೆ ಬೇರೆ ಬೇರೆ ಸಬ್ಸಿಡಿಗಳು ಕೊಡೋದನ್ನ ನಿಲ್ಸಿ ನಮ್ಮ ಅಂಗನವಾಡಿ ನೌಕರರಿಗೆ ನೂರ ಎಂಬತ್ ಮೂರು ಕೋ- ಕೋಟಿ ಕೊಟ್ರೆ ಇವತ್ತು ವಯಸ್ಸಾದಂತವ್ರು ಇವತ್ತು ಇಲ್ಲೇ ಬಂದಿದ್ದಾರೆ ನೋಡ್ರಿ, ಅವ್ರಿಗೆ ನಡೆಯೋದಕ್ಕಾಗಲ್ಲ. ಇವತ್ತೇನು ಎಲ್ಲ ಕಾಯಿಲೆಗಳು ಗೂಡಾಗಿದೆ. ಆರೋಗ್ಯ ಕಾಪಾಡ್ಕೊಳಕ್ ಒಂದ್ ಮಾತ್ರೆ ತಗೊಳಕ್ಕಾಗ್ಲಿ, ಒಂದ್ ಅವ್ರಿಗೇನೋ ಒಂದ್ ಆಶ್ರಯ, ಅವ್ರ ಕೈ ಬಲಪಡಿಸೋದಕ್ಕೆ, ಆರ್ಥಿಕ ನ್ಯಾಯ ಕೊಡೋದಕ್ಕೆ ಇದು ಅನುಕೂಲ ಆಗುತ್ತೆ. ಅದಕ್ಕೆ ಸರ್ಕಾರ, ಆ, ಕರ್ನಾಟಕ ರಾಜ್ಯ ಸರ್ಕಾರ ಇವತ್ತೇನ್ ಗ್ರಾಜ್ಯುಟಿ ಕೊಡ್ತಾ ಇದ್ದಾರೆ ಇಪ್ಪತ್ತ್ ಮೂರು ಏಪ್ರಿಲ್ ಇಂದ ಈಚೆಗೆ, ಈ ಹಿಂದೆ ನಿವೃತ್ತಿ ಆದವ್ರಿಗೆ ಆ, ಕೊಡ್ಬೇಕು ಅಂತ ಹೇಳಿ ಇವತ್ತು ಆ, ಒತ್ತಾಯ ಮಾಡ್ತಾ ಇದೀವಿ. ಇದು ರಾಜ್ಯಾದ್ಯಂತ ಎಲ್ಲ ತಾಲೂಕಲ್ಲಿ ಈ ಹೋರಾಟನ ಮಾಡ್ತಾ ಇದ್ದೀವಿ. ಇವತ್ತು ಸಿ ಡಿ ಪಿ ಗೆ ಮನವಿ ಕೊಡ್ತಿದೀವಿ.
ನಾನು ಕೇರನಹಳ್ಳಿ ತಾವರೆಕೆರೆ ವೃತ್ತದಲ್ಲಿ ಕೇರಂಗನಹಳ್ಳಿ ಗ್ರಾಮದಲ್ಲಿ ಅಂಗನವಾಡಿ ಕಾರ್ಯಕರ್ತೆ ಕೆಲಸ ಮಾಡ್ತಾ ಇದ್ದೆ. ನನ್ನ ಹೆಸರು ವೀರತ್ನಮ್ಮ ಅಂತಂದೇಳಿ. ನನಗೆ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ನಿವೃತ್ತಿ ಆದೆ. ಆದ್ರೂ ಈಗ ನಾಲ್ಕು ವರ್ಷದಲ್ಲಿದೆ, ಮೂರು ವರ್ಷ ತುಂಬ ನಾಲ್ಕು ವರ್ಷದಲ್ಲಿದೆ. ನನಗೆ ಬರ್ಬೇಕಾಗಿರುವಂತ ಎನ್ ಪಿ ಎಸ್ ಹಣ, ನಮ್ಮ ಹಣ ಹಿಡ್ದಿರೋದು ಸಹನು ನಮ್ಗೆ ಕೊಟ್ಟಿಲ್ಲ. ನಾಲ್ಕು ವರ್ಷ ಆಗಿದೆ, ಆ, ಅದು ದುಡ್ಡು ಬರ್ಬೇಕು, ಬಂದಿಲ್ಲ ಸರ್. ಅದು ಕೊಟ್ಟಿದ್ದೀನಿ ಸರ್. ಆಫೀಸ್ಗೆ ಅದು ಎಷ್ಟು ಸಾರಿ ಬಂದಿದ್ದೀನೋ ಗೊತ್ತಿಲ್ಲ.
ನಮಸ್ತೆ, ನನ್ನ ಹೆಸರು ಪಾರ್ವತಮ್ಮ ಅಂತೇಳಿ. ನಾನು ಸಿ I T ಸಂಘದ ತಾಲೂಕು ಅಧ್ಯಕ್ಷರು. ಈಗ ನಮ್ಮ ಕೋರಿಕೆ ಏನಂದ್ರೆ, ರಾಜ್ಯ ಸರ್ಕಾರದಲ್ಲಿ ಈಗ ಎರಡ್ ಸಾವಿರದ ಇಪ್ಪತ್ತ್ ಮೂರರಿಂದ ರಿಟೈರ್ಡ್ ಆದವ್ರಿಗೆ ಮಾತ್ರ ಗ್ರಾಜ್ಯುಟಿ ಬರ್ತಾ ಇದೆ. ಅದಕ್ಕೆ ಹಿಂದೆ ಎರಡ್ ಸಾವಿರದ ಹನ್ನೊಂದರಿಂದ ರಿಟೈರ್ಡ್ ಆದವ್ರಿಗೆ, ಸಹಾಯಕಿಯರಿಗಾಗ್ಲಿ ಕಾರ್ಯಕರ್ತರಿಗಾಗ್ಲಿ ಗ್ರಾಜ್ಯುಟಿ ಕೊಡ್ತಾ ಇಲ್ಲ. ಈಗ ತುಂಬಾ ವಯಸ್ಸಾಗಿದೆ. ಈಗ ಸ ಕೆಲವರು ಸತ್ತೋಗಿದ್ದಾರೆ. ಸತ್ತೋದರಿಗೆ ಕೂಡ ನಾಮಿನಿ ಕೊಟ್ಟಂತವ್ರಿಗೆ ಕೂಡ ಅವರ ಗ್ರಾಜ್ಯುಟಿನ ಸರ್ಕಾರ ಕೊಡ್ಬೇಕಂತೇಳಿ ಈಗ ಹೋರಾಟ ಇಪ್ಪತ್ತ ಏಳು, ಇಪ್ಪತ್ತೆಂಟು, ಇಪ್ಪತ್ತೊಂಬತ್ತು ಮೂರು ದಿನ ರಾಜ್ಯಾದ್ಯಂತ ಎಲ್ಲಾ ತಾಲೂಕಲ್ಲೂ ಈ ಕಾರ್ಯಕ್ರಮ ನಡೀತಾ ಇದೆ. ಇದಾಗ್ದಲೇ ಇದ್ರೆ ನವೆಂಬರ್ ಹತ್ತು, ಹನ್ನೊಂದು ಬೆಂಗಳೂರು ಚಲೋ ಕಾರ್ಯಕ್ರಮ ಇಟ್ಕೊಂಡಿದೀವಿ. ದಯವಿಟ್ಟು ನಮ್ಮ ಪ್ರಾಣ ಹೋದ್ರೂ ಪರವಾಗಿಲ್ಲ, ನಮ್ಮ ರಿಟೈರ್ಡ್ ಆದಂತ ಅಕ್ಕ ತಂಗಿಯವ್ರಿಗೆ ನಾವಂತೂ ಒಂದು ಗ್ರಾಜುಯೇಟ್ ಅನ್ನು ಕೊಡ್ಸೇ ಕೊಡಿಸ್ತೀವಿ ಸಿ I T ಸಂಘಟನೆ ವತಿಯಿಂದ.
ಸಿ I T U ವತಿಯಿಂದ ಈ ದಿನ ನಮಗೆ ಸಿ ಡಿ ಪಿ ಒ ಶಿರಧರ್ ಅವ್ರಿಗೆ ಎರಡ್ ಸಾವಿರದ ಹನ್ನೊಂದರಿಂದ ಎರಡ್ ಸಾವಿರದ ಇಪ್ಪತ್ತ್ಮೂರು ತನಕ ಏನು ನಿವೃತ್ತಿಯಾಗಿರ್ತಕ್ಕಂಥ ಅಂಗನವಾಡಿ ಕಾರ್ಯಕರ್ತೆ ಹಾಗೂ ಸಹಾಯಕಿಯರು ಸುಪ್ರೀಂ ಕೋರ್ಟ್ ಆದೇಶದಂತೆ ಸಾವಿರದ ಒಂಬೈನೂರ ಎಪ್ಪತ್ತೆರಡರ ಗ್ರಾಜ್ಯುಟಿ ಮೊತ್ತವನ್ನು ಕೊಡುವಂತೆ ನಮ್ಮಲ್ಲಿ ಬಂದು ಈಗ ಈ ದಿನ ನಮಗೆ ಮನವಿಯನ್ನ ಸಲ್ಲಿಸಿರ್ತಾರೆ. ಈ ಮನವಿಯನ್ನ ಶ್ರೀ ಮುಖ್ಯಮಂತ್ರಿಗಳು, ಕರ್ನಾಟಕ ಸರ್ಕಾರ ಸಹ ನಾವು ಕಳಿಸ್ಕೊಡ್ತೀವಿ. ಸೊ ಇದ್ರ ಮುಖಾಂತರವಾಗಿ ಆ, ನಿಮ್ಗೆಲ್ಲರಿಗೂ ತಿಳಿಸ್ತಾ ನಿಮ್ಮ ಮನವಿಯನ್ನು ನಾನು ಯಶಸ್ವಿಯಾಗಿ ಸ್ವೀಕರಿಸ್ತೇನೆ.